ಹಿಂಗೆ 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 ಹಿಂಗಿರಬಾರ್ದು ಮಣ್ಣು.
ಹಿಂಗಿರಕ್ ಹಿಂಗಿರಕ್ ಹಿಂಗೆ ಹಿಂಗಿರಕ್ಕಲ್ಲ ಮದೇವಪ್ಪ.
ಹಾಂ, ಈಗ ಅಲ್ಲ, ಇದು ಈಗ ಹಿಂಗೈತಲ್ಲ ಸರ್, ಇದು ಕೂಡ ಹಿಂಗಿದಲ್ಲ ಮಣ್ಣು, ಅದು ನಾ ಹೇಳ್ತಿರೋದು ಹಿಂಗಲ್ಲ.
ಹಿಂಗಿರ. ಇಲ್ಲ. ಹಾಂ,
ಈಗ ಕಾಲಿಗೆ, ನಮಗೆ ಕಾಲಿಗೆ ಕಲ್ಲು ಬೇಕಾದ್ರೆ ಚುಚ್ಚಲಿ ಸರ್, ಮಣ್ಣು ಚುಚ್ಚಂಗಿಲ್ಲ.
ಹಂಗ ಮುದ್ರ ಮುದ್ರ. ಹ್ಞೂ ಹ್ಞೂ
ಈಗ ಚಪ್ಪಲಿ ಹಾಕ್ಯಂದು ತೋಟದ ನಡಿತೇವೆ ಅಂದ್ರೆ ಆ ಮಟ್ಟಕ್ಕೆ ತೋಟ ತಂದು ನಿಲ್ಲಿಸಿದ್ರೆ ಇಲ್ಲಿ ಕೊಟ್ಟಿರ್ತ ಎಲ್ಲ ತ್ಯಾಜ್ಯಗಳು ಕೂಡ ಕಳಿಯುತ್ತೆ, ಮಣ್ಣಲ್ಲಿ ಫಾರ್ಮೆಂಟೇಷನ್ ಆಗುತ್ತೆ. ಅವಾಗ ಬೈ ಚಾನ್ಸ್ ಏನಾದರೂ ನಮಗೆ ಒಂದು ತಿಂಗಳು 2 ತಿಂಗಳು ನೀರಿಲ್ಲದೆ ಇದ್ದರೂ ತೋಟ ಉಳಿಬೇಕು. ಆ ಕಾನ್ಸೆಪ್ಟ್ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾವು ಡ್ರೈ ಲ್ಯಾಂಡ್ನವರು, ಗದ್ದೆ ಅಲ್ಲಲ್ಲ ಸರ್ ನಮ್ಮದು, ನಮ್ದು ಗದ್ದೆ ಅಲ್ಲಲ್ಲ ಸರ್.
ಹೌದು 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 ಹೌದು, ಗೊತ್ತಾಯ್ತು.
ನೋಡಿ ಸರ್, ಇದು ನಿಮ್ಗೆ ಅನುಭವ ಎಕ್ಸ್ಪೀರಿಯನ್ಸಿಗೆ ಬರುತ್ತೆ ನೋಡಪ್ಪ. ಇನ್ನು ಇದನ್ನು ನಿಮ್ಗೆ ಹಂಗಲ್ಲ, ಇನ್ನು ಯಾವಾಗ ಓಡಾಡಿದ್ರು ಕೂಡ ಕುರ್ಲಾನ್ ಬೆಡ್ ಮೇಲೆ ಓಡಾಡಂಗೆ ಆಗ್ಬೇಕು.
ಅಳ್ಳಳ್ಳ ಐತೆ, ಗಟ್ಟಿ ಐತೆ.
ಆ ಮಟ್ಟಕ್ಕೆ ಮಣ್ಣು ತಂದು ನಿಲ್ಲಿಸ್ಬಿಟ್ರೆ ಈ ಸಾವಯವ ತ್ಯಾಜ್ಯ ಇಲ್ಲೇ ಸೃಷ್ಟಿಯಾಗ್ತಕ್ಕಂಥ ಡಯಾಂಚ, ಸೆಣಬು, ಕಸ ಕಡ್ಡಿ ಏನಿದ್ರು ಕೂಡ ಅವೆಲ್ಲವೂ ಕೂಡ ಡೈಲ್ಯೂಟ್ ಆದಾಗ ಆ ಮಣ್ಣು ಮೆದುವಕತಿ. ಆ ಮಣ್ಣಲ್ಲಿ ಕೋಟ್ಯಾನುಕೋಟಿ ಸೂಕ್ಷ್ಮಾಣುಜೀವಿಗಳು ಬದುಕಿರ್ತವೆ. ಇದೇ ಕಾನ್ಸೆಪ್ಟು. ಜೊತೆಗೆ ಆರ್ಗ್ಯಾನಿಕ್ ಕಾರ್ಬನ್ ಡೆವಲಪ್ ಆಗತ್ತೆ ಸರ್.
ಹ್ಞೂ
ನೈಸರ್ಗಿಕವಾಗಿ ಆರ್ಗ್ಯಾನಿಕ್ ಕಾರ್ಬನ್ನು ಆ ಫಾರ್ಮೆಂಟೇಷನಿಂದನೇ ಡೆವಲಪ್ ಆಗೋದು, ತ್ಯಾಜ್ಯಗಳು ಕಳೆಯುವಿಕೆಯಿಂದನೇ ಆರ್ಗ್ಯಾನಿಕ್ ಕಾರ್ಬನ್ ಡೆವಲಪ್ ಆಗೋದು. ಆರ್ಗ್ಯಾನಿಕ್ ಕಾರ್ಬನ್ ನಮ್ಮ ಭಾಗದಾಗ ಯಾರು ನೀವು ಟೆಸ್ಟ್ ಮಾಡಿ ನೋಡ್ರಿ, ಒಂದ್ಸಲ ಟೆಸ್ಟ್ ಮಾಡಿಸ್ರಿ. ಇದನ್ನ ತಗೊಂಡು ಮಣ್ಣನ್ನ ಒಂದ್ಸಲ ನೀರು ಮಣ್ಣು ಟೆಸ್ಟ್ ಮಾಡಿಸಿದ್ರೆ OC ಎಷ್ಟೈತಿ ಅಂತಂದರೆ ಭಾಳ ಅಂದ್ರೆ ನಿಮ್ಗೆ ಇಲ್ಲಿ ಸಿಗ್ತಕ್ಕಂಥದ್ದು ನಿಮ್ಗೆ 0.3 ಅಥವಾ 4% ಅಷ್ಟೇ. ಮಿನಿಮಮ್ 1% ದಾಟ್ಬಿಡ್ತು ಅಂತಂದ್ರೆ, 1% OC organic carbon develop ಆಯಿತು ಅಂತಂದ್ರೆ ಮಣ್ಣಲ್ಲಿ ಇದಕ್ಕೆ ಜಾಸ್ತಿ ನೀರು ಕೇಳಲ್ಲ. ಭೂಮಿ ಆಳದಿಂದನೂ ಕೂಡ ಒಂದು ಗ್ರಾಫೈಟ್ ಟೈಪ್ ಇರ್ತದೆ, ನೋಡಿರ್ಬೇಕು ನೀವು, ತ್ಯಾಜ್ಯಗಳ ಕಳುವಿಕೆಯಿಂದ ಆಗ್ತದೆ ಗ್ರಾಫೈಟ್ ಟೈಪು.
ನೋಡಿದೆ.
ಆ ಥರ ಎಲ್ಲೆಲ್ಲಿ ನಾವು ಸುಮಾರು ನಮಗೆ 1 ಮೀಟ್ರ್, ಒಂದು ಸ್ಕ್ವೇರ್ ಮೀಟ್ರಲ್ಲಿ 1 kg carbon develop ಆಯ್ತು ಅಂತಂದರೆ, ಒಂದು ಸ್ಕ್ವೇರ್ ಮೀಟ್ರಲ್ಲಿ 1 kg carbon develop ಆಯ್ತು ಅಂತಂದರೆ ಭೂಮಿ ಆಳದಿಂದನೂ ಬೇಕಾದ್ರೆ ನೀರು ಎಳಿತೈತಿ, ವಾತಾವರಣದಿಂದನೂ ಕೂಡ ನೀರು ಎಳಿತೈತಿ, ನೀರು ಬೇಕಾಕೈತಿ. ನಮ್ಮ ಕಾನ್ಸೆಪ್ಟ್ ಇರೋದು ಇಲ್ಲಿ ತಲೆ ಇರತಕ್ಕಂಥ ನಮಗೆ ನಮ್ಮ ಆಲೋಚನೆಗಳು, ನಮ್ಮ ರೈತರ ಆಲೋಚನೆಗಳು ಏನಂತಂದರೆ, ಇಲ್ಲಿ ಅಡಿಕೆ ಅಂದ್ರೆ ಭಾರಿ ನೀರು ಬೇಕು, ಅಡಿಕೆ ಅಂದ್ರೆ ಸಗಣಿ ಗೊಬ್ಬರ ಭಾಳ ಇದ್ದರೆ ಅಡಿಕೆ, ಸಗಣಿ ಗೊಬ್ಬರ ಭಾಳ ಇದ್ದರೆ ಅಡಿಕೆ. ನಾವು ಹೇಳೋದು ಸಾವಯವ ತ್ಯಾಜ್ಯ ಚೆನ್ನಾಗಿ ಸೃಷ್ಟಿ ಮಾಡಿ ಒಂದಿಷ್ಟು ಈ ಯಾವುದು ಈ ಸ್ಲರೀಸ್ ಮಾಡಿಸ್ತೀವಲ್ಲ ಸರ್, ಜೀವಾಮೃತ ಟೈಪ್ ಅಂದಲ್ಲ, ಈ ನಮ್ಮ ಸ್ಲರಿನಲ್ಲಿ ಸುಮಾರು ಒಂದು 5-6 ಪಟ್ಟು ಚೆನ್ನಾಗಿ ಕೆಲಸ ಮಾಡ್ತದೆ ಸ್ಲರಿ. ಒಂದಿಷ್ಟು ಮಣ್ಣಿಗೆ ಸಮರ್ಪಣೆ ಮಾಡಿದರೆ ಆ ತ್ಯಾಜ್ಯಗಳೆಲ್ಲನೂ ಕೂಡ ಆ ಮಣ್ಣಿನ ಜೀವಿಗಳು ಏನದಾವಲ್ಲ ಕಾರ್ಮಿಕರು ತಿಂದಾಕ್ತವೆ.
ಹ್ಞೂ
ಇದೇ ಕಾನ್ಸೆಪ್ಟ್ ಇದು. ಇಲ್ಲಿ ಬೇಕಾಗಿರೋದು ಏನು ಗೊತ್ತಾ, ಇಲ್ಲಿ ಬಳಕೆ ಆಗದಿರ್ತಕ್ಕಂಥ ತ್ಯಾಜ್ಯ ಮಿನರಲ್ ಆಗುತ್ತೆ, ಮಿನರಲ್ ಖನಿಜೀಕರಣಗೊಳ್ಳೋದು, ಮಣ್ಣಲ್ಲಿ ಮಣ್ಣಾಗೋಗೋದು, ಮಣ್ಣಿನ ಜೀವಿಗಳಿಗೆ ಆಹಾರ ಆಗದೇ ಇದ್ದರೆ ಇಲ್ಲಿ ಒಂದಿಷ್ಟು ಮಿನಿಮಮ್ ರಿಸಲ್ಟ್ ಹೆಂಗೈತಿ ಅಂದ್ರೆ ಬರ್ತೈತೆ ಅಷ್ಟೇ.
ಗೊತ್ತಾಯ್ತು.
ನೀವು ಇಲ್ಲಿಂದ ಇನ್ನೂ ಕಾದರೂ ಕೂಡ ಇನ್ನೂ ಒಂದು 5 ವರ್ಷ ಕಾಯ್ಬೇಕಾಗತ್ತೆ. ಹಿಂಗೆ ಬಿಟ್ಟರು ಒಂದು 5 ವರ್ಷ 6.
ಮಣ್ಣು ನಿರ್ಜೀವ ಸ್ಥಿತಿಯಿಂದ ಸಜೀವ ಸ್ಥಿತಿಗೆ ಬರಬೇಕಾದರೆ ಮಣ್ಣಿನ ಜೀವಿಗಳನ್ನು ಪುನರುತ್ಪಾದಿಸಿದಾಗ ನಮ್ಮ ತೋಟದಲ್ಲಾಗುತ್ತಿರುವ ಬದಲಾವಣೆಗಳನ್ನು ನಾವುಗಳು ನಮ್ಮ ಮನಸ್ಸಿನಿಂದ ಆಸ್ವಾದಿಸುವ ಗುಣವನ್ನು ಹಾಗೂ ನಾವುಗಳು ಮಾಡುವ ಕೆಲಸ ಭೂಮಿ ತಾಯಿಯನ್ನು ಸಮೃದ್ಧಗೊಳಿಸುತ್ತೇವೆ ಎನ್ನುವ ಸಂಕಲ್ಪವಿದ್ದರೆ ನಾವುಗಳೆಲ್ಲರೂ ಶ್ರೀಮಂತರು ಎನ್ನುವ ಭಾವನೆ ಪುನಃ ಪುನಃ ಸ್ಮೃತಿ ಪಟಲದಲ್ಲಿ ಬರುತ್ತಿರಬೇಕು. ಈ ರೀತಿ ಸಾವಯವ ತ್ಯಾಜ್ಯಗಳನ್ನು ಮಣ್ಣಿಗೆ ಸಮರ್ಪಿಸಿದರೆ ನಮ್ಮ ಬದುಕು ಶ್ರೀಮಂತ, ನಾವೆಲ್ಲರೂ ಕೂಡ ಶ್ರೀಮಂತರು. Thank you. ಮಣ್ಣು ನಿರ್ಜೀವ ಸ್ಥಿತಿಯಿಂದ ಸಜೀವ ಸ್ಥಿತಿಗೆ ಬರಬೇಕಾದರೆ ಮಣ್ಣಿನ ಜೀವಿಗಳನ್ನು ಪುನರುತ್ಪಾದಿಸಿದಾಗ ನಮ್ಮ ತೋಟದಲ್ಲಾಗುತ್ತಿರುವ ಬದಲಾವಣೆಗಳನ್ನು ನಾವುಗಳು ನಮ್ಮ ಮನಸ್ಸಿನಿಂದ ಆಸ್ವಾದಿಸುವ ಗುಣವನ್ನು ಹಾಗೂ ನಾವುಗಳು ಮಾಡುವ ಕೆಲಸ ಭೂಮಿ ತಾಯಿಯನ್ನು ಸಮೃದ್ಧಗೊಳಿಸುತ್ತೇವೆ ಎನ್ನುವ ಸಂಕಲ್ಪವಿದ್ದರೆ ನಾವುಗಳೆಲ್ಲರೂ ಶ್ರೀಮಂತರು ಎನ್ನುವ ಭಾವನೆ ಪುನಃ ಪುನಃ ಸ್ಮೃತಿ ಪಟಲದಲ್ಲಿ ಬರುತ್ತಿರಬೇಕು. ಈ ರೀತಿ ಸಾವಯವ ತ್ಯಾಜ್ಯಗಳನ್ನು ಮಣ್ಣಿಗೆ ಸಮರ್ಪಿಸಿದರೆ ನಮ್ಮ ಬದುಕು ಶ್ರೀಮಂತ, ನಾವೆಲ್ಲರೂ ಕೂಡ ಶ್ರೀಮಂತರು. Thank you.